ಓಕೆ, ಯಾವತ್ತೂ ಕೂಡ ಮೊಮ್ಮಕ್ಕಳು ಅಂದರೆ ಮಕ್ಕಳಿಗಿಂತಲೂ ಅಜ್ಜಿಂದ್ರಿಗೆ ಪ್ರೀತಿ ಇರುತ್ತೆ. ಯಾಕಂದರೆ ಮಕ್ಕಳನ್ನ ಬೇಕಾದ್ರೆ ಬಿಟ್ಬಿಡ್ತಾರೆ, ಮೊಮ್ಮಕ್ಕಳನ್ನ ಬಿಡೋದಿಲ್ಲ ಅಷ್ಟು ಪ್ರೀತಿ ಕೊಡ್ ಕೊಡೋದ್ರಲ್ಲಿ. ಸೊ ನಿಮಗೆ ಅಜ್ಜಿ ಜೊತೆ ಕಳೆದಂಥ ಎಲ್ಲವೂ ಕೂಡ ಮೆಮೊರಿಯಲ್ಲಿ ಉಳಿದಂಥ ವಿಚಾರ ಆಗಿರುತ್ತೆ ಸರ್. ಆದರೂ ಕೂಡ ಎಲ್ಲೂ ಹೇಳದಂಥ ಏನಾದರೂ ಒಂದು ವಿಚಾರ ಇದ್ದರೆ ಝೀ ಮೂಲಕ ಶೇರ್ ಮಾಡ್ಬೋದಾ? ನಿಮ್ಗೆ ಅವ್ರು ಸಲಹೆ ಕೊಟ್ಟಿದ್ದಾಗಿರ್ಬೋದು, ಅಥವಾ ನಿಮ್ಮನ್ನ ಮುದ್ದಾಡಿದ್ದಾಗಿರ್ಬೋದು, ನಿಮಗೆ ಸರ್ಪ್ರೈಸ್ ಕೊಟ್ಟಿದ್ದಾಗಿರ್ಬೋದು, ಎಂತಾದರೂ ಇದ್ರೆ ಅದನ್ನು ಹೇಳಬಹುದಾ ಈ ಸಂದರ್ಭದಲ್ಲಿ ಅಂತ ಹೇಳಿ.
ಅಂದರೆ ಅವರು ಯುನೋ ನನಗೆ ಆನೆಸ್ಟ್ಲಿ ಚಿಕ್ಕ ವಯಸ್ಸಲ್ಲಿ ನನಗೆ ಅಷ್ಟು ದೇವ್ರ ಮೇಲೆ ಅದರದ್ದೆಲ್ಲ ನಂಬಿಕೆ ಇರಲಿಲ್ಲ ನನಗೆ.
ಹ್ಞೂ
ಅದಷ್ಟು ಅವ್ರ ಕಡೆಯಿಂದನೇ ಬಂದಿದ್ದು ಗೊತ್ತಾ. ಅಂದರೆ ಯಾವತ್ತೂ ಫೋರ್ಸ್ ಮಾಡಲಿಲ್ಲ ನಮಗೆ.
ಹ್ಞೂ
ಅದೇನೇ ಇದ್ದರೂ ನನಗೆ ಇನ್ ಕೇಸ್ ಹೋಗ್ಬಿಟ್ಟು ಹೇಳ್ಬೋದಿತ್ತು, ಅಂದರೆ ನೋಡಿ ಅಮ್ಮಮ್ಮ ಈ ಥರದ್ದು ಒಂದು ಪಿಕ್ಚರ್ ಆಗಬೇಕಿತ್ತು ಆಗ್ತಾಯಿಲ್ಲ, ಈ ಥರ ಆಗಬೇಕಿತ್ತು ಆಗ್ತಾಯಿಲ್ಲ ಅಂತ ಹೇಳಿದ್ರೆ ಅವ್ರು ಒಂದೇ ಹೇಳೋದು, ಫಸ್ಟು ಯಾವಾಗಲೂ ದೇವ್ರ ಮನೆ ಕಡೆ ತಿರುಗ್ಬಿಟ್ಟು ನಮಸ್ಕಾರ ಮಾಡಿಬಿಟ್ಟು ನೀನು ನೀನು ನಿನ್ನ ಕೆಲಸ ಮಾಡು, ದೇವ್ರ ಮೇಲೆ ಭಾರ ಹಾಕು ಅನ್ನೋದು.
ಹ್ಞೂ ಹ್ಞೂ
ಅದು ಅದು ನನಗೆ ಯಾವತ್ತೂ ಮರೆಯಲ್ಲ ನಾನು. ಅನ್ ನನಗೇನೋ ಅವ್ರು ಹೋಗಾದ್ಮೇಲೆ ನನಗೆ everything about her, she was a very spiritual person.
ಹ್ಞೂ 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 ಹೌದು.
ಅಂದರೆ ಬೆಳಗ್ಗೆ ನಾಲ್ಕು ಗಂಟೆ ಎದ್ದು ತುಳಸಿ ಪೂಜೆ ಮಾಡಿಬಿಟ್ಟು ಬನಶಂಕರಿ ದೇವಸ್ಥಾನಕ್ಕೆ ಹೋಗೋರು ಅವರು ಡೈಲಿ ಡೈಲಿ.
ಹ್ಞೂ ಡೈಲಿ. ಹ್ಞೂ
ಸೊ ಅದೇನೋ ಅವೆಲ್ಲ it is ನೀನು ಆ ಸ್ಪಿರಿಚುವಾಲಿಟಿ ಒಂಥರ ಪಾಸ್ ಆನ್ ಆಗಿದೆ ಅನಿಸ್ತಾ ಅಂತ ಅನಿಸ್ತಾ ಇದೆ ಈಗ.
ಹ್ಞೂ ಓಕೆ.
ಬಟ್ ಯಾ, ಅಂದರೆ ಫಾಂಡ್ ಮೆಮರೀಸ್ ಅಂದರೆ ರಾತ್ರಿ ಕೂತ್ಕೊಂಡು ಊಟ ಮಾಡೋದು. ನಾನು ಅಂದರೆ almost every day every night ನಾನು ಅವ್ರ ಜೊತೆನೇ ಇದ್ದಿದ್ದು.
ಹ್ಞೂ
ಊಟ ಮಾಡೋದು, ಸೀರಿಯಲ್ ನೋಡೋದು, ಬಿಗ್ ಬಾಸ್ ನೋಡೋದು ಇಲ್ಲ ಅಂದರೆ ಸುಮ್ಮನೆ ಸೈಲೆಂಟಾಗಿ ಕೂತ್ಕೊಂಡ್ರು ಅದೇ ನನಗೆ ಒಂಥರ it's a moment.
ಹ್ಞೂ ಹ್ಞೂ Okay, good morning ಬರ್ತಿತ್ತಾ ಬೆಳಿಗ್ಗೆ ನಿಮಗೂ ಮೆಸೇಜು?
ನನಗೆ ಇಲ್ಲ, ಡೈರೆಕ್ಟ್ ಫೋನೇ ಡೈರೆಕ್ಟ್ ಫೋನೇ.
ಬೆಳಿಗ್ಗೆನೆ? ಹಾಂ, ಬೆಳಿಗ್ಗೆನೆ.
ಅಂದರೆ ಬರ್ತೀಯಾ ಊಟಕ್ಕೆ ಬರ್ತೀಯಾ ತಿಂಡಿಗೆ ಬರ್ತೀಯಾ, that was that was always a thing.
ಹ್ಞೂ Okay.
And yeah, ಅಂದರೆ ಲಾಸ್ಟ್ ಮೆಸೇಜ್ ಇದ್ದಿದ್ದು when I was travelling ಹೈದ್ರಾಬಾದಲ್ಲಿದ್ದಾಗ ಶೇರ್ ಮೆಸೇಜ್ ಹಿಂಗೆ ಅಂದರೆ ಓಕೆ ಸೇಫ್ ಜರ್ನಿ ಕಂದ, that was the last message.
ಹ್ಞೂ Sir, ಅದೇನೋ ಗೊತ್ತಿಲ್ಲ, ನಮಗೊಂದು ಅವಕಾಶ ಸಿಗ್ತಾ ಹೋಯ್ತು. ನಾವು ಒಳಗೆ ಹೋ ಒಳಗೆ ಅಂದರೆ ಅಮ್ಮ ಅಜ್ಜಿ ಕಳಿಸ್ಕೊಡುವಂಥ ಸಂದರ್ಭದಲ್ಲಿ ನಾವು ಒಳಗೆ ಹೋಗ್ತೀವಿ ಒಂದಿಬ್ಬರು ರಿಪೋರ್ಟ್ರಿ, ಎಲ್ಲ ಕ್ಯಾಮ್ರಾಗೆ ಮೈಕ್ ಏನು ಬೇಡ, ನಾವು ನೋಡ್ಬೇಕಿರಬೇಕು, ಅವ್ರನ್ನ ಕಳಿಸೋ ಸಂದರ್ಭ ನಾವು ಸಾಕ್ಷಿ ಆಗಬೇಕು ಅಂತ ಸೈಡಿಗೆ ಇದ್ವಿ. ಆ ಸರ್ ಲಾಸ್ಟಿಗೆ ಅದು ಒಳಗೆ ಹೋಗುವಂಥ ಟೈಮಲ್ಲಿ ಅಮ್ಮ ಅಂತ ಕಿರ್ಚಿದ್ದು ಇನ್ನು ನನ್ನ ಕಿವಿಲಿ ಹಾಗೇ ಇದೆ. ಆ ಸಂದರ್ಭದಲ್ಲಿ ಹೇಗಿತ್ತು ಸರ್ ಫೀಲ್? ಅಂದರೆ ನಮ್ಗೆ ಅವತ್ತು ಸರು ಮಗು ಥರ ಕಂಡ್ರು ನಮಗೆ, ಸಣ್ಣ ಮಗು. ಅಂದರೆ ಅವ್ರು ಆ ರೀತಿ ನಾವು ನೋಡಿದ್ದೇ ಇಲ್ಲ. ಅವ್ರನ್ನೆಲ್ಲ ಹೇಗೆ ಮುಂದೆ ಆ ಟೈಮ್ನ ಹೇಗೆ ಪಾಸ್ ಮಾಡಿಸಿದ್ರಿ ಸರ್ ಜೊತೆ ಹೇಗೆ ನಿಂತ್ರಿ ನೀವು ಆ ಸಂದರ್ಭದಲ್ಲೆಲ್ಲ ಅಂತ ಹೇಳಿ.
I think ನಮಗೆ ಬಿಗ್ಗೆಸ್ಟ್ ಸ್ಟ್ರೆಂತ್ ಇರೋದೇ ನಮ್ಮ family ma'am.
ಹ್ಞೂ
We're a very tightly knit family.
ಹ್ಞೂ
ನಾನು ಇದುವರೆಗೂ ನಾನು ಹೇಳ್ತೀನಿ, ನಮ್ಮ ಜೆ ಪಿ ನಗರ್ ಮನೆ ಬಂದ್ಬಿಟ್ಟು ಹೆಡ್ ಕ್ವಾರ್ಟರ್ಸ್. ನಾವು ಬೇರೆ ಬೇರೆ ಮನೇಲಿರ್ಬೋದು, ಬಟ್ ನಾವೆಲ್ಲ ಇಲ್ಲೇ ಬೆಳೆದಿರೋದು ನಾವೆಲ್ಲರೂ.
ಹ್ಞೂ ಹ್ಞೂ
ಬಟ್ ಆ ಒಂದು ಫ್ಯಾಮಿಲಿ ಅನ್ನೋ ಒಂದು ಇಂಪಾರ್ಟೆನ್ಸ್ ನಮಗೆ ಎಷ್ಟು ಮುಖ್ಯ ಆಯ್ತಂದ್ರೆ ಆ ಟೈಮಲ್ಲಿ it really showed how to stand together and to get past this entire time.
ಹ್ಞೂ
ಖಂಡಿತವಾಗ್ಲೂ ಅಂದರೆ it was ನಮ್ಗೆ ಯಾರಿಗೂ ಆ ಥರ ಎಕ್ಸ್ಪೀರಿಯನ್ಸ್ ಆಗಿಲ್ಲ.
ಹ್ಞೂ
ಅಂದರೆ ಇಷ್ಟು ಹತ್ತಿರಕ್ಕಿರೋರು ಆ ಆ ಲಾಸ್ ನಮಗೆ ಯಾವತ್ತೂ ನಮಗೆ ಅನಿಸ್ಲೇ ಇಲ್ಲ.
ಹ್ಞೂ
That was the first moment for us. But yeah, ಅಂದರೆ ಒಂದು how str like how much of a family can be a strength ಅನ್ನೋದು ಅವತ್ತು ನಮಗೆ ಇನ್ನೂ ಗೊತ್ತಾಗ್ತಾಯಿದೆ.
ಹ್ಞೂ
ಆ್ಯಂಡ್ ಅಂದರೆ ನೋಬಡಿ ನಾವು ಅಂದರೆ ಅವ್ರನ್ನ ಅದನ್ನ ಸರ್ಪಾಸ್ ಮಾಡೋಕ್ಕಂತೂ ಆಗಲ್ಲ, ಮರೆಯೋಕ್ಕಂತೂ ಆಗಲ್ಲ.
ಹ್ಞೂ ಹ್ಞೂ
ಒಟ್ಟಿಗಿದ್ದಾಗ we just you know laugh and ಒಳ್ಳೆ ಮೆಮರೀಸ್ ಇರುತ್ತೆ ನಮ್ಮ ಅಮ್ಮ ಅಮ್ಮಮ್ಮಂದು.
ಹ್ಞೂ ಹ್ಞೂ
So we talk about those things and nothing else.
ಹ್ಞೂ Super.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.